ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಕಾಂತಾರ ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಯಾವ ರೀತಿಯಾಗಿ ಒಂದು ಕ್ರೇಜ್ ಅನ್ನ ಸೃಷ್ಟಿ ಮಾಡಿದೆ ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತಿರುವಂತ ವಿಚಾರ. ಸೊ ನಾಳೆ ಬೆಳಗ್ಗೆ ಆರು ಗಂಟೆಗೆ ಶೋಗಳು ಸ್ಟಾರ್ಟ್ ಆಗ್ತಾ ಇದೆ. ಅಂಡ್ ಇವತ್ತು ಪ್ರೀಮಿಯರ್ ಇರುತ್ತಾ ಇಲ್ವಾ ಅನ್ನೋ ಒಂದಷ್ಟು ಕನ್ಫ್ಯೂಷನ್ ಕೂಡ ಇರೋದ್ರಿಂದ ಎಲ್ಲದಕ್ಕೂ ಗೊಂದಲಗಳಿಗೆ ತೆರೆ ಎಳೆಯೋಣ ಅಂತ ಸದ್ಯಕ್ಕೆ ವೀರೇಶ್ ಥಿಯೇಟರ್ನ ಮ್ಯಾನೇಜರ್ ನಾರಾಯಣ್ ಗೌಡರು ನನ್ನ ಜೊತೆ ಇದ್ದಾರೆ, ಮಾತಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ.
ಹೆಂಗಿದೆ ಸರ್ Kantara Craze?
ಕಾಂತಾರ ಚೆನ್ನಾಗಿದೆ ಸರ್. ಫಸ್ಟ್ ಡೇ ಹನ್ನೆರಡು ಶೋ ಫುಲ್ ಆಗಿದೆ ನಮ್ದು ಅಲ್ಲೇ. ಟೋಟಲ್ಲು ಇವತ್ತು ಪ್ರೈಡ್ ಶೋ ಇವತ್ತು ಓಪನ್ ಮಾಡಿದ್ದೀವಿ. ಈಗ ಅಲ್ಲೇ ಟಿಕೆಟ್ ಆನ್ಲೈನಲ್ಲಿ ಹೋಗ್ತಾ ಇದೆ. ಆದ್ದರಿಂದ ಇವತ್ತು ಒನ್ ಡೇ ಮುಂಚೆ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಫುಲ್ ಆಗುತ್ತೆ.
Okay,
Seven o'clock ten o'clock ಎರಡು ಶೋ ಇವತ್ತು ಪ್ರೈಡ್ ಶೋ ಬರ್ತಾ ಇದೆ ಇವತ್ತು.
ಇವತ್ತು ಅಂದ್ರೆ ಇವತ್ತು ಒಂದಷ್ಟು ಜನ ಕನ್ಫ್ಯೂಷನ್ ಇತ್ತು, ಪ್ರೀಮಿಯರ್ ಇದೆಯಾ, ಪೇಡ್ ಪ್ರೀಮಿಯರ್ ಎಲ್ಲೆಲ್ಲಿ ಇರ್ಬೋದು, ಏನು ಎತ್ತ ಅಂತ. ಮತ್ತೆ ಕೆಲವೊಬ್ರು ಬುಕ್ ಮೈ ಶೋನಲ್ಲೂ ತೋರಿಸ್ತಾ ಇಲ್ಲ, ಶೋ ಆಗ್ತಾ ಇಲ್ಲ ಅಂತ ಒಂದಷ್ಟು ಕನ್ಫ್ಯೂಷನ್ ಅಲ್ಲಿ.
ಇಲ್ಲ, ಅದು ನಿನ್ನೆನೆ ಕನ್ಫರ್ಮ್ ಆಗಾಯಿತು, ಕನ್ಫರ್ಮ್ ಆಗಿತ್ತು. ಕೆಲವು ಕಾರಣಾಂತರಗಳಿಂದ ಒಂದು ಸ್ವಲ್ಪ ಥಿಯೇಟ್ರುಗಳೆಲ್ಲ ಲೀಸ್ಟು ಸೆಲೆಕ್ಟೆಡ್ ಥಿಯೇಟ್ರ್ ಹಾಕಬೇಕು ಅಂದ್ಬಿಟ್ಟು ಅವರು ಇದು ಮಾಡ್ಕೊಂಡಿದ್ರು. ಆದರೆ ಇವಾಗ ಕನ್ಫರ್ಮ್ ಮಾಡ್ಯಾರ, ಹನ್ನೆರಡು ಗಂಟೆಲಿ ಕನ್ಫರ್ಮ್ ಮಾಡಿದ್ದಾರೆ, ಎಲ್ಲ ಓಪನ್ ಆಗಿದೆ. ನಮ್ಮದು ಸಿಂಗಲ್ ಥಿಯೇಟ್ರುಗಳು ಸುಮಾರು ಒಂದು ಏಳೆಂಟು ಥಿಯೇಟ್ರು ಸಿಂಗಲ್ ಥಿಯೇಟ್ರ್ ಹಾಕ್ತಿ ಹಾಕ್ತಾ ಇದ್ದಾರೆ. ಇನ್ನೆಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಹಾಕ್ತಾ ಇದ್ದಾರೆ. ಸಿಂಗಲ್ ಥಿಯೇಟ್ರ್ ಆಲ್ಮೋಸ್ಟು ಫಿಲ್ಲಿಂಗ್ ಆಗ್ತಾ ಇದೆ, ಟಿಕೆಟ್ಸ್ ಎಲ್ಲ ಫಿಲ್ಲಿಂಗ್ ಆಗ್ತಾ ಇದೆ. Seven o'clock night ten ತರ್ಟಿಗೆ ಆಗ್ತಾ ಇದೆ ವೀರೇಶ್.
ಸರ್ ಇವಾಗ ಲಾಸ್ಟ್ ಹಳೆ ಕಾಂತಾರ ಏನ್ ಬಂದಿತ್ತಲ್ಲ, ಅವಾಗ್ಲೂ ಇಲ್ಲಿ ರಿಲೀಸ್ ಆಗಿತ್ತು, ಐವತ್ತು ದಿನಗಳು ಪೂರೈಸಿತ್ತು. ಫಸ್ಟ್ ಟೈಮ್ ಬಂದಾಗ ಒಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಸರ್. ಸಿನಿಮಾ ನೋಡಿದ್ಮೇಲೆ ಆ ಪಬ್ಲಿಸಿಟಿ ನೆಕ್ಸ್ಟ್ ಲೆವೆಲ್ ಆಯಿತು, ಬಂದಿದ್ದ ಜನ ಯಾವ ರೀತಿಯಾಗಿ ಮಾತಾಡಿದ್ರು ಅನ್ನೋದು ನೋಡಿದ್ವಿ. ಕಳೆದ ಬಾರಿ ಫಸ್ಟ್ ಡೇ ಫಸ್ಟ್ ಶೋ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಯಿತು, ಅವತ್ತಿನ ರೆಸ್ಪಾನ್ಸ್ ಹೆಂಗಿತ್ತು?
ಇಲ್ಲ, ಹಿಂದೇನು ಕಾಂತಾರ ಒಂದು ನಾವು ಮಾಡಿದಾಗ ಅವಾಗಲೂ ಪ್ರೈಡ್ ಶೋ ಹಾಕಿದ್ದು ನಾವು. ಅಂದರೆ before Friday release picture one day ಮುಂಚೆನೇ ಪ್ರೈಡ್ ಶೋ ಹಾಕಿದ್ದು ಪಿಕ್ಚರು. ಆವತ್ತು ನಮ್ಮಲ್ಲಿ ಎರಡು ಶೋ ಫುಲ್ ಆಗಿತ್ತು. ಎರಡು ಸ್ಕ್ರೀನು ಹಾಕಿದ್ದೆ ನಾನು. ಏಳು ಏಳು seven o'clock ten o'clock ಎರಡೂ ಹಾಕಿದ್ದೆ, ಎರಡೂ ಫುಲ್ ಆಗಿತ್ತು. ಆಮೇಲೆ ಮಾರ್ನಿಂಗ್ ಶೋ ಒಂದು ಸ್ವಲ್ಪ ಬ್ರೇಕ್ ಇತ್ತು. ತಿರ್ಗಾ ಮ್ಯಾಟ್ನಿಂದ ಬಿಗಿನಿಂಗು ನಮ್ಮಲ್ಲಿ ನಮ್ಮಲ್ಲಿ ಯಾವುದು ಬ್ರೇಕ್ ಇಲ್ಲ. ಫಿಫ್ಟಿ ಡೇಸು ಆಲ್ಮೋಸ್ಟು ಕಾಂತಾರ ನಮ್ಮಲ್ಲೆಲ್ಲ ಫುಲ್ ಆಗಿದೆ. ಹೈಯೆಸ್ಟು ನಿಮಗೆ ಬೆಂಗಳೂರು ಸಿಟಿಲಿ Veeresh theatre highest share Kantara first. Kantara ಬಂದಾಗ ನಮಗೆ ಅದು ಆಲ್ ಶೋ ದಿನ ಫುಲ್ ಆಗೋದು ನಮಗೆ. ನಾವು ಆನ್ಲೈನಲ್ಲೇ ಫುಲ್ ಆಗ್ಬಿಟ್ಟಿರೋದು ನಮಗೆ. ನಾವಿಲ್ಲೇನು ಟಿಕೆಟ್ ಕೊಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಇಲ್ಲೇನು ಕೆಲವು ಜನ ಕೆಲವೇ ಟಿಕೆಟ್ಸ್ ಉಳ್ದಿರೋ ಟಿಕೆಟ್ಸ್ ಮಾತ್ರ ಇಲ್ಲಿ ಕೊಡ್ತಿದ್ದಾರೆ. ಆಲ್ಮೋಸ್ಟು ಕಾಂತಾರ ಫಸ್ಟ್ ಬಂದಾಗ ಅದು ಎಲ್ಲ ಆಲ್ಮೋಸ್ಟ್ ಟಿಕೆಟ್ಸ್ ಎಲ್ಲ ಆನ್ಲೈನಲ್ಲೇ ಫುಲ್ ಬುಕ್ಕಿಂಗ್ ಆಗಿರೋದು. ಅದೇ ಇವಾಗ ಈ ಸೆಕೆಂಡ್ ಕಾಂತಾರ ಇದಾಗಿರೋದ್ರಿಂದ, ಫಸ್ಟ್ ಕಾಂತಾರ ಇದು ಬರ್ತಾ ಇರೋದ್ರಿಂದ ಇದು ಚೆನ್ನಾಗಿ ಮೂವಿಂಗ್ ಇದೆ. ಎಲ್ಲ ಕಡೆನೂ ಹಾಕಿದ್ದಾರೆ. ಆದರೆ ಅವಾಗ ಫಸ್ಟ್ ಕಾಂತಾರ ಸ್ವಲ್ಪ ಸೆಲೆಕ್ಟೆಡ್ ಥಿಯೇಟ್ರ್ ಇತ್ತು. ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಕನ್ನಡ ಸೆಂಟರ್ಗಳಲ್ಲಿ ಎಲ್ಲ ಥಿಯೇಟ್ರಲ್ಲೂ ಹಾಕ್ಬಿಟ್ಟಿದ್ದಾರೆ. ಅದರಿಂದ ನಮ್ಮಲ್ಲಿ ಮಾತ್ರ ತುಂಬ ಚೆನ್ನಾಗಿ ಆನ್ಲೈನ್ ಬುಕ್ಕಿಂಗ್ ಆಗ್ತಾ ಇದೆ. ಜನನು ರೆಸ್ಪಾನ್ಸ್ ಬರ್ತಾ ಇದ್ದಾರೆ. ಇನ್ನೊಂದು ದಸರಾ ಹಬ್ಬ ಇರೋದ್ರಿಂದ ಆಲ್ಮೋಸ್ಟ್ ಸಂಡೇವರೆಗೂ ಮೂವಿ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಸಂಡೇವರೆಗೂ ಫುಲ್ ಆಗುತ್ತೆ. ನಮ್ಮದು ನಾಳೆ ಫಸ್ಟ್ ಡೇ ಎರಡು ಸ್ಕ್ರೀನ್ ಹಾಕಿದ್ದೀನಿ, ಹನ್ನೆರಡು ಶೋ ಇದೆ, ಹನ್ನೆರಡು ಶೋನು ಫುಲ್ ಆಗಿದೆ.
ಸರ್ ಈಗಾಗಲೇ ಪಿ you ಆರ್ಗಳಲ್ಲೆಲ್ಲ ಸ್ವಲ್ಪ ಟಿಕೆಟ್ ರೇಟ್ ಎಲ್ಲ ಜಾಸ್ತಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ. ಸೊ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಹೆಂಗಿದೆ ಟಿಕೆಟ್ ರೇಟು, ಬಾಲ್ಕನಿ?
ಅದು ಅವ್ರೇನೋ ಕೋರ್ಟಲ್ಲಿದೆ, ಅದು ನಾವು ಮಾತಾಡೋದು ಬರಲ್ಲ. ಅದು ಅದೇನು ಮಾಡ್ಕೊತಾರೋ ಅವರು ನೋಡೋಣ, ಅದು ಏನಾಗುತ್ತೋ ಅಂತ ಗೊತ್ತಿಲ್ಲ. ಏನು ದುಬಾರಿ ಏನಿಲ್ಲ. ಮಾಲಲ್ಲಿ ಒಂದು ಬಿಟ್ಟರೆ ಸಿಂಗಲ್ ಥಿಯೇಟ್ರಲ್ಲಿ ಯಾವುದು ದುಬಾರಿ ಇಲ್ಲ.
ನಿಮ್ಮಲ್ಲಿ ಎಷ್ಟು?
ನಮ್ಮಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಇದೆ. ನಮ್ಮಲ್ಲಿ ಏನಂತ ದುಬಾರಿ ಇಲ್ಲ. ಬೇರೆ ಕಡೆ ಎಲ್ಲ ಅವು ಮಾಲ್ಗಳೇ ದುಬಾರಿ ಇದೆ. ನಮ್ಮಲ್ಲಿ ಸಿಂಗಲ್ ಥಿಯೇಟರ್ಗಳಲ್ಲಿ ಆ ಥರ ದುಬಾರಿ ಇಲ್ಲ. ತ್ರೀ ಹಂಡ್ರೆಡ್ ಮಾಮೂಲಿಯಿಂದ ನಾಳೆಯಿಂದ ಪ್ರೈಡ್ ಶೋ ಬಿಟ್ಟರೆ ನಾಳೆ ಎಲ್ಲ ಟೂ ಫಿಫ್ಟಿ ಟೂ ಹಂಡ್ರೆಡ್ ಅಷ್ಟೇ ಇರೋದು.
ಸರ್, ಈ ವರ್ಷದಲ್ಲಿ ಜನವರಿಯಿಂದನೂ ತಗೊಂಡ್ರು ಕೆಲವೊಂದು ಸಿನಿಮಾಗಳು ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೂ ಕೂಡ ಅಂತ ವರ್ಕ್ ಆಗಿರಲಿಲ್ಲ. ಸ್ವಲ್ಪ ಡ್ರೈ ಡ್ರೈ ಇತ್ತು ಕೆಲವೊಂದು ಸಿನಿಮಾಗಳನ್ನ ಹೊರತು ಪಡಿಸಿದ್ರೆ. ಸು ಫ್ರಮ್ ಸೋ ಇಂದ ಇಲ್ಲಿಂದ ಒಂದು ಸ್ವಲ್ಪ ಕಮಾಯಿ ನೋಡ್ತಾ ಇದೀವಿ. ಸ್ಯಾಂಡಲ್ವುಡ್ ಸ್ವಲ್ಪ ಒಂಚೂರು ನಗೆ ನೋಡ್ತಾ ಇದೆ. ಕಾಂತಾರ ಬಂದ ಮೇಲಿಂದ ಯಾವ ರೀತಿಯಾಗಿ ಆಗ್ಬೋದು?
ಇಲ್ಲ, ಸಿನಿಮಾ ಕಾಂತಾರ ಬಂದಮೇಲೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳಿದೆ. ಎಲ್ಲ ಸಿನಿಮಾಗಳು ಸಕ್ಸಸ್ ಆಗ್ತವೆ. ಯಾಕಂದರೆ ಕಾಂತಾರ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಬ್ಯಾನರ್ಲಿ ಸಿನಿಮಾ ಮಾಡಿದ್ದಾರೆ. ಹೊಂಬಾಳೆ ಫಿಲಮ್ಸು ಅವ್ರು ಕೆ ಜಿ ಎಫ್ ಎಲ್ಲ ಮಾಡಿದ್ದಾರೆ. ಎಲ್ಲ ಸಿನಿಮಾಗಳು ಸಕ್ಸಸ್ ಆಗಿದೆ, ಇದು ಸಕ್ಸಸ್ ಆಗುತ್ತೆ. ಇನ್ನು ಮುಂದಕ್ಕೂ ಒಳ್ಳೊಳ್ಳೆ ಸಿನಿಮಾಗಳಿದೆ. ಇನ್ನು ಉಪೇಂದ್ರ ಸಿನಿಮಾ ಇದೆ, ದರ್ಶನ್ ಸಿನಿಮಾ ಇದೆ, ಎಲ್ಲ ಸಿನಿಮಾಗಳು ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಈಗೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೇ ಇದೆ. ಇನ್ನು ಈ ವರ್ಷದಲ್ಲೆಲ್ಲ ದೊಡ್ಡ ಸಿನಿಮಾಗಳಿದೆ. ಬೇರೆ ಲ್ಯಾಂಗ್ವೇಜ್ ಇದ್ದು ಕನ್ನಡನೇ ಜಾಸ್ತಿ ಪಿಕ್ಚರ್ ಚೆನ್ನಾಗಿ ಹೋಗ್ತಾ ಇರೋದು. ಬೇರೆ ಲ್ಯಾಂಗ್ವೇಜ್ ಕಂಪೇರ್ ಮಾಡಿದ್ರೆ ಕನ್ನಡ ಸಿನಿಮಾನೇ ನಮ್ಗೆ ಚೆನ್ನಾಗಿ ಹೋಗ್ತಾ ಇರೋದಿಲ್ಲ. ಎಲ್ಲ ಕಡೆ ಅದರ್ ಲ್ಯಾಂಗ್ವೇಜ್ ಸೆಂಟ್ರುಗಳು ಕನ್ನಡ ಸಿನಿಮಾ ಹಾಕಿ ಎಲ್ಲ ಕಡೆ ಇದು ಮಾಡ್ತಾ ಇದ್ದಾರೆ.
ಸರ್, ಮೇನ್ಲಿ ಶೆಟ್ರ್ ಸಿನಿಮಾಗಳು ಎಷ್ಟು ಪ್ಲಸ್ ಆಗ್ತಾ ಇದೆ ಸ್ಯಾಂಡಲ್ವುಡ್ಗೆ ಆಮೇಲೆ ಥಿಯೇಟರ್ಗಳಿಗೆ ಅಂತ?
ಎಲ್ಲ ಶೆಟ್ರು ಸಿನಿಮಾ ಅಂದರೆ ಅವ್ರದ್ದು ಒಂಥರ ಲಕ್ ಸಿನಿಮಾ. ಅವರು ಈಗ ರಕ್ಷಿತ್ ಶೆಟ್ಟಿ ಅವ್ರ ಸಿನಿಮಾ ಯಾವಾಗಲೂ ಬಂತು, ಅವಾಗ ಬಂದಾಗ ಅಷ್ಟೇ ಫಸ್ಟು ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಬಂತು, ಆಮೇಲೆ ಮಧ್ಯದಲ್ಲಿ ಒಂದು ಸ್ವಲ್ಪ ಸಿನಿಮಾ ಇದಾದು, ಆಮೇಲೆ ಎಲ್ಲ ಪಿಕ್ಚರ್ ಸಕ್ಸಸ್ ಆದರು. ಎಲ್ಲ ತುಂಬ ಸಿನಿಮಾ ಇದು ಚಾರ್ಲಿ ಚೆನ್ನಾಗಿ ಹೋಯ್ತು ಅವ್ರದ್ದು. ಇನ್ನೊಂದು ಎಲ್ಲ ಪಿಕ್ಚರ್ಗಳು ಚೆನ್ನಾಗಿ ಹೋಗ್ದು. ಇವ್ರದ್ದು ಅಷ್ಟೇ, ಇವರು ನಮ್ಮ ರಾಜ್ ಬಿ ಶೆಟ್ಟಿ ಅವ್ರದ್ದು ಒಂದು ಮೊಟ್ಟೆ ಕತೆ ಫಸ್ಟ್ ಪಿಕ್ಚರ್ ಮಾಡಿದ್ರು ಅವ್ರು, ನಮ್ಮಲ್ಲೇ ಹಾಕಿದೆ, ಐವತ್ತು ದಿನ ಹೊಡ್ತು. ಆಮೇಲೆ ಸೂಪ್ರಮ್ ಸೋನು ಅಷ್ಟೇ, ನಾನು ಒಂದು ಟಿಕೆಟ್ ನಾನು ಕೌಂಟರ್ ಟಿಕೆಟ್ ಇಶ್ಯೂನೂ ಮಾಡಿಲ್ಲ, ಎಲ್ಲ ಆನ್ಲೈನಲ್ಲಿ ನಮ್ಮದು ಮಿನಿ ಸ್ಕ್ರೀನಲ್ಲಿ ಹಾಕಿದ್ದು. ಟೂ ಸೆವೆಂಟಿ ಸೀಟ್ಸು, ಅದು ಐವತ್ತು ದಿನನೂ ಚೆನ್ನಾಗಿ ಹೋಯ್ತು. ಐವತ್ತು ದಿನನೂ ಚೆನ್ನಾಗಿ ಹೋಗ್ತಾ ಇತ್ತು. ಆಮೇಲೆ ಸಿನಿಮಾಗಳು ಬಂದಾಗ ಒಂದು ಸ್ವಲ್ಪ, ಈಗ ಇದೊಂದು ದೊಡ್ಡ ಸಿನಿಮಾ ಬಂದಾಗ ಕಲೆಕ್ಷನ್ಸ್ ಕಮ್ಮಿ ಆಗುತ್ತೆ, ಆದರೆ ಒಳ್ಳೆ ಕಲೆಕ್ಷನ್ಸ್ ಬಂತು. ಸೂಪ್ರಮ್ ಸೋಮೆಯಿಂದ ಸ್ವಲ್ಪ ಸಿನಿಮಾ ರಂಗಕ್ಕೆ ಒಂದು ಸ್ವಲ್ಪ ಜೀವ ಆಕ್ಸಿಜನ್ ಬಂತು. ಈಗೆಲ್ಲ ಜನ ಹೊರಗಡೆ ಇದ್ದವರೆಲ್ಲ ಸ್ವಲ್ಪ ಥಿಯೇಟರ್ ಕಡೆ ಬರೋಂಗೆ ಇದಾಯಿತು. ಈ ಕಾಂತಾರಿಂದ ಇನ್ನೂ ಜನ ಜಾಸ್ತಿ ಬರ್ತಾರೆ. ಇನ್ನು ಮುಂದೆ ದೊಡ್ಡ ದೊಡ್ಡ ಸಿನಿಮಾಗಳಿರಿಂದ ಎಲ್ಲರೂ ಈ ಸಿನಿಮಾ ಇಂಡಸ್ಟ್ರಿ ಇನ್ನೂ ಚೆನ್ನಾಗಿ ಒಂದು ಸ್ವಲ್ಪ ಸುಭಿಕ್ಷವಾಗಿರುತ್ತೆ.
ಸರ್, ಅವಾಗೆಲ್ಲ ಹೆಂಗಿತ್ತು ಅಂತಂದ್ರೆ ಮೆಜೆಸ್ಟಿಕ್ ಅಲ್ಲಿ ಮೇನ್ ಒಂದು ಥಿಯೇಟರ್ ನೋಡ್ಕೊಂಡ್ಬಿಟ್ಟು ಅಲ್ಲಿ ರಿಲೀಸ್ ಮಾಡಿದ್ರೆ ಎಲ್ಲ ಸಖತ್ತಾಗಿರುತ್ತೆ ಹಂಗೆ ಹಿಂಗೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಇವಾಗ Veeresh Theatre ಎಷ್ಟು ಆರ್ಟಿಸ್ಟ್ಗಳಿಗೆ ಒಂದು ಲಕ್ ಅಂತ ಅನ್ಸ್ತದೆ?
ಎಲ್ಲ ಎಲ್ಲರಿಗೂ ಲಕ್ಕಿದೆ.
ಲಕ್ಕಿ
ಮಾಗಡಿ ರೋಡ್ ಅಂದರೆ ಕನ್ನಡ ಸಿನಿಮಾ. ಇಲ್ಲಿ ಯಾವುದೇ ಲ್ಯಾಂಗ್ವೇಜ್ ಹಾಕೋದ್ರಿಂದ ಕನ್ನಡ ಸಿನಿಮಾಗಳಿಗೆ ಫಸ್ಟ್ ಪ್ರಿಫರೆನ್ಸು. ನಮ್ಮಲ್ಲಿ ಕನ್ನಡ ಸಿನಿಮಾಗಳೇ ಚೆನ್ನಾಗಿ ಹೋಗ್ತಾ ಇರೋದು. ಇವತ್ತಿಂದ ಅಲ್ಲ, ತುಂಬ ನಲವತ್ತೈದು ನಾವು ಥಿಯೇಟ್ರು ಕಟ್ಟಿದ ಐವತ್ತು ವರ್ಷ ಐವತ್ತೆರಡು ವರ್ಷ ಆಗಿದೆ. ಅಲ್ಲಿಂದನೂ ಕನ್ನಡ ಸಿನಿಮಾಗಳೇ ಚೆನ್ನಾಗಿ ಹೋಗಿರೋದು. ರಾಜ್ಕುಮಾರ್ ಅಣ್ಣವ್ರ ಪಿಕ್ಚರಿಂದ ಹಿಡಿದು ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಇಲ್ಲೇ ಚೆನ್ನಾಗಿ ಓಡಿರೋದು. ಆಗ ಮಾಗಡಿ ರೋಡಲ್ಲಿ ಯಾವುದೇ ಥಿಯೇಟ್ರ್ ಹಾಕೋದು ಕನ್ನಡ ಸಿನಿಮಾಗೆ ಈ ಮೇನ್ ಥಿಯೇಟ್ರ್ ಇದ್ರು ಮಾಗಡಿ ರೋಡೇ ಮೇನ್ ಬೇಕಾಗಿರೋದು ಎಲ್ಲರಿಗೂ. ಮಾಗಡಿ ರೋಡ್ ಇಲ್ಲ ಅಂದರೆ ಸಿನಿಮಾನೇ ಯಾರು ರಿಲೀಸ್ ಮಾಡಲ್ಲ. ಯಾವುದೇ ಸಣ್ಣ ಸಿನಿಮಾ ಆದರೂ ಮಾಗಡಿ ರೋಡ್ ಥಿಯೇಟ್ರ್ ಯಾವ್ದಾರು ಸಿಕ್ಕಿದ್ರು ರಿಲೀಸ್ ಮಾಡ್ತಾರೆ. ಯಾಕೆಂದರೆ ಕನ್ನಡ ಸೆಂಟ್ರು ಯಾವ ಸಿನಿಮಾ ಆದರೂ ಜನ ಬಂದೇ ಬರ್ತಾರೆ, ಸಿನಿಮಾ ನೋಡೇ ನೋಡ್ತಾರೆ ಅಂತ ಆ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ಒಂದು ಆಶಾ ಭಾವನೆ ಇರ್ತದೆ.
ಸರ್, ಈ ಐವತ್ತು ವರ್ಷದ ಒಂದು ಇತಿಹಾಸದಲ್ಲಿ ಒಂದು ಸಿನಿಮಾ ಮಾಡಕ್ ಆಗದೆ ಇರೋಂಥ, ಯಾವುದು ಬ್ರೇಕೇ ಮಾಡಿಲ್ಲಪ್ಪ, ಅಷ್ಟರ ಮಟ್ಟಿಗೆ ಆ ಒಂದು ಸಿನಿಮಾ ರೆಕಾರ್ಡ್ ಮಾಡಿದೆ ಅಂತಂದ್ರೆ ಯಾವ್ದು?
ಎಲ್ಲ ಎಲ್ಲ ಸಿನಿಮಾನೂ ರೆಕಾರ್ಡ್ ಆಗಿದೆ.
ಯಾವುದು?
ಆಮೇಲೆ ಯಾವುದೆಲ್ಲ ನೋಡ್ಕೊಂಡು ನಾವು ಹಿಂದೆ ರಾಜ್ಕುಮಾರ್ ಸಿನಿಮಾಗಳೆಲ್ಲ ನಾವು ಅಷ್ಟೊಂದು ನಮಗೆ ಗೊತ್ತು ಗೊತ್ತಿಲ್ಲ. ರಾಜ್ಕುಮಾರ್ ಸಿನಿಮಾ ಎಲ್ಲ ಹೋಗಿದೆ, ಇಲ್ಲೆಲ್ಲ ಅದೆಲ್ಲ ರೆಕಾರ್ಡ್ ಆಗಿದೆ. ಅವತ್ತೆಲ್ಲ ಟಿಕೆಟ್ ರೇಟ್ ಆಫ್ ಅಡ್ಮಿಷನ್ ಎಲ್ಲ ಕಮ್ಮಿ. ಇವತ್ತು ಈ ರೇಟ್ ಕಂಪೇರ್ ಮಾಡಿದ್ರೆ ಅವತ್ತು ಆ ಸಿನಿಮಾಗಳೇ ಗ್ರೇಟು. ಹಂಗೆ ಲೆಕ್ಕ ನೋಡಿದ್ರೆ ಇವತ್ತು ಇನ್ನೂರು ಮುನ್ನೂರು ನಾನ್ನೂರಲ್ಲಿ ಜನ ಸಿನಿಮಾ ನೋಡ್ತಾ ಇದ್ದಾರೆ. ಅವತ್ತೆಲ್ಲ ಒಂದು ವಾರ ಟಿಕೆಟ್ ಮುಂಚೆನೇ ಕೊಡ್ತಿದ್ರು. ಈಗ ಇವಾಗ ಆನ್ಲೈನ್ ಬಂದಿರೋದ್ರಿಂದ ಎಲ್ಲ ಜನ ಕೌಂಟರ್ ಟಿಕೆಟ್ ಬಂದು ಇಲ್ಲಿ ತೊಗೊಳಲ್ಲ ಯಾರು, ಎಲ್ಲ ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೋತಾರೆ. ಮೊದಲೆಲ್ಲ ಆನ್ಲೈನ್ ಫೆಸಿಲಿಟೀಸ್ ಇರಲಿಲ್ಲ. ಜನ ಬಂದು ಕ್ಯೂ ನಿಂತ್ಕೊಂಡು ಮಳೆ ಚಳಿ ಗಾಳಿ ಅಂತ ನಿಂತ್ಕೊಂಡು ಟಿಕೆಟ್ ತೊಗೊಂಡು ಹೋಗೋರು ಸಿನಿಮಾ ನೋಡೋಕ್ಕೆ. ಒಂದು ವಾರದ ಮುಂಚೆ ಕೊಡೋರು. ನಾವು ಅಣ್ಣವ್ರ ಸಿನಿಮಾನ ಶಬ್ದವೇದಿ ಒಂದು ವಾರ ಸಿನಿಮಾ ಮುಂಚೆ ಕೊಟ್ಟಿದ್ವಿ ಶಬ್ದವೇದಿ. ಆಮೇಲೆ ರಾಜ್ಕುಮಾರ್ ತಿರುಗಿ ಎಲ್ಲ ಸಿನಿಮಾಗಳು ಅಷ್ಟೇ, ಅವಾಗ ಹಿಂದಿದ್ದ ಜೀವನ ಚಿತ್ರವೆಲ್ಲ ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳಿಗೆಲ್ಲ ಒಂದು ವಾರ ಮುಂಚೆನೇ ಟಿಕೆಟ್ ಕೊಡ್ತೀವಿ. ಜೋಗಿಗೂ ಅಷ್ಟೇ, ಜೋಗಿಗೂ ಒಂದು ವಾರ ಹದಿನೈದು ದಿವಸ, ಅದು ಐವತ್ತೈದು ದಿನ, ಐವತ್ತು ದಿನ, ಅದು ಐವತ್ತು ದಿನ ಫುಲ್ ಆಗಿದೆ ನಮ್ಮಲ್ಲಿ. ಅವಾಗೆಲ್ಲ ಎಷ್ಟು ಎಂಬತ್ತು ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮೂರು ಕ್ಲಾಸ್ ಇತ್ತು. ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಟಿಕೆಟ್ ಇತ್ತು. ಇವತ್ತು ಇವತ್ತಿನ ರೇಟ್ಗೆಲ್ಲ ಕಂಪಾರಿಸನ್ ಮಾಡಿದ್ರೆ ಅದು ಕೋಟಿಗಟ್ಟಲೆ ಆಗುತ್ತೆ.
ಕಾಂತಾರ ಒಂದು ಸಿನಿಮಾ ಬ್ರೇಕ್ ಮಾಡ್ಬೋದು ಅಂತ ರೆಕಾರ್ಡ್.
ಹಾಂ, ಮಾಡ್ಬೋದು, ಮಾಡುತ್ತೆ. ಎಲ್ಲ ಸಿನಿಮಾ ಒಳ್ಳೆ ಎಲ್ಲ ಸಿನಿಮಾನೂ ಬ್ರೇಕ್ ಮಾಡಬೇಕು. ಕನ್ನಡ ಸಿನಿಮಾಗಳು, ನಮ್ಮ ಕನ್ನಡ ಸಿನಿಮಾಗಳು ಪೈಪೋಟಿ ಮಾಡಿ ಗೆಲ್ಲಬೇಕು. ಒಂದಕ್ಕಿಂತ ಒಂದು ಸಿನಿಮಾ ಗೆದ್ರೇನೆ ಮಾಡಿದ್ರೇನೆ ನಮ್ಮ ಸಿನಿಮಾಗಳಿಂದ ಕ್ವಾಲಿಟಿಗೆ, ನಮ್ಮ ಕನ್ನಡ ಸಿನಿಮಾನು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇದೆ. ಮುಂದಕ್ಕೂ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾರೆ.
ಸರ್, ಇವತ್ತು ಮತ್ತೆ ಪೇಡ್ ಪ್ರೀಮಿಯರ್ ಇವತ್ತಿದೆ. ಸೊ ಮತ್ತೆ ನಾಳೆ ಮತ್ತೆ ಆರು ಗಂಟೆಯಿಂದ ಶುರು ಆಗುವಂಥದ್ದು. ಜನ ಕ್ರೌಡ್ ಏನಾದ್ರು ಹೆವಿ ಸೇರಿದ್ರೆ ಮತ್ತೆ ಏನಾದ್ರು?
ಏನಿಲ್ಲ, ಏನಿಲ್ಲ, ಆ ಥರ ಏನಿಲ್ಲ. ಕ್ರೌಡ್ ಆದ್ರೆ ನಮ್ಮಲ್ಲಿ ಏನು ಆ ಥರ ಗಲಾಟೆ ಗಿಲಾಟೆ ಏನಿಲ್ಲ. ಆರಾಮಾಗಿ ಬರ್ತಾರೆ ಸಿನಿಮಾ ಜನ, ಪಿಕ್ಚರ್ ನೋಡ್ತಾರೆ, ಆರಾಮಾಗಿ ಹೋಗ್ತಾರೆ. ಇಲ್ಲಿ ಯಾವುದೇ ಥರ ಗಜಿ ಗಲಿಬಿಲಿ ಏನಿದೆ, ಈಗೆಲ್ಲ ಆನ್ಲೈನ್ ಇರುತ್ತಲ್ಲ ಟಿಕೆಟ್ಸು, ಅವ್ರೇನು ಟಿಕೆಟ್ ಬುಕ್ ಮಾಡ್ಕೊಂಡಿರ್ತಾರೆ, ಆ ಟೈಮಿಂಗ್ಸ್ ಕರೆಕ್ಟಾಗಿ ಬರ್ತಾರೆ, ಹೋಗ್ತಾರೆ, ಪಿಕ್ಚರ್ ನೋಡ್ತಾರೆ, ಹೋಗ್ತಾರೆ. ಯಾರು ಹಾಂ ಫುಲ್ ಆಗ್ತಾ ಇದೆ ಇವಾಗ.
ಇವತ್ತು ಪೇಡ್ ಪ್ರೀಮಿಯರ್ ಆಲ್ಮೋಸ್ಟ್ ಫುಲ್ ಆಗಿದೆ. ಎಷ್ಟು ಒಂದು ಶೋನಾ?
ಒಂದು ಶೋ, ಎರಡು ಶೋ, ಏಳು ಕಾಲು, ಏಳು ಗಂಟೆ ಹತ್ತುವರೆ ಹತ್ತುವರೆ Premium.
ಎಷ್ಟು ಗಂಟೆ? ಏಳು ಗಂಟೆ ಹತ್ತುವರೆಗೆ paid premiere.
Okay, thank you.
Thank you sir, thank you so much. Yes, so ನೋಡಿದ್ರಲ್ಲ, ಪೇಯ್ಡ್ ಪ್ರೀಮಿಯರ್ ಒಂದಷ್ಟು ಏನು ಕನ್ಫ್ಯೂಷನ್ ಇತ್ತು ಇವತ್ತು ಇದೆಯೋ ಇಲ್ವೋ ಅಂತ. ಇವತ್ತು ಏಳುವರೆಗೆ ಹತ್ತುವರೆಗೆ ವೀರೇಶ್ನಲ್ಲಿ ಪೇಯ್ಡ್ ಪ್ರೀಮಿಯರ್ ಶೋ ಇದೆ ಅಂತ ಈಗಾಗಲೇ ಹೇಳಲಾಗಿದೆ. ಆಲ್ಮೋಸ್ಟ್ ಫುಲ್ ಆಗಿದೆ ಅಂತ ಕೂಡ ಹೇಳಿರೋದ್ರಿಂದ ಇನ್ನು ನಾಳೆ ಬೆಳಗ್ಗೆ ಶೋಗೆ ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಇದು Veeresh Theatre ಒಂದಷ್ಟು ಚಿತ್ರಣ. ಸೊ ನಾಳೆ ಬೆಳಗ್ಗೆ ಒಂದಷ್ಟು ಅಪ್ಡೇಟ್ಗಳನ್ನ ನಾವು ನಿಮಗೆ filmibeat ಒಟ್ಟಿಗೆ ಕೊಡ್ತಾನೆ ಹೋಗ್ತೀವಿ, ಮಿಸ್ ಮಾಡದೆ ನೋಡ್ತಾ.